ಸುಬ್ರಹ್ಮಣ್ಯ ಹೆಗಡೆ ಅಂತೇಳಿ.
ಹಾಂ ಸರ್.
ನಾವು ಸಾಯಿರಾಧ ನೆಸ್ಟ್ ಅಪಾರ್ಟ್ಮೆಂಟ್ ಏನು ಕುಂಜಿಬೆಟ್ಟಲ್ಲಿದೆ, MGM ground ಇದು ಬ್ಯಾಕ್ ಸೈಡ್. ಸೊ ಆ್ಯಕ್ಚುಲಿ ನಮ್ಮ ಪ್ಲೇಸ್ ಬಂದುಬಿಟ್ಟು ಸಗ್ರಿ ಇದು.
ಹ್ಞೂ
ಈ ಏರಿಯಾದಲ್ಲಿ ನಾರ್ಮಲಿ ಹಾವುಗಳು, ಪ್ರಾಣಿಗಳದ್ದು, ಪಕ್ಷಿಗಳದ್ದು ಒಡನಾಟ ಜಾಸ್ತಿ ನಮಗೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ರೆಗ್ಯುಲರ್ ಪ್ರತಿದಿನ ಸಂಜೆ ಈವ್ನಿಂಗ್ ಟೈಮಲ್ಲಿ ಸಣ್ಣ ಸಣ್ಣ ಹಾವಿನ ಮರಿಗಳು ಓಡಾಡ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಬಟ್ ಯಾವುದು ನಮಗೆ ಉಪದ್ರ ಮಾಡಲ್ಲ, ಅದು ಅದ್ರ ಪಾಡಿಗೆ ಹೋಗ್ತಾ ಇದೆ. ನಾವು ಯಾವುದಕ್ಕೂ ಅದಕ್ಕೆ ಏನು ಉಪದ್ರ ಕೊಡೋದು, ಒಂದು ಕೋಲಲ್ಲಿ ತೆಗೆದು ಆಚೆ ಬಿಡ್ತೇವೆ ಸಣ್ಣ ಸಣ್ಣ ಮರಿಗಳು.
ಹ್ಞೂ ಓಹೋ,
ಮಾಮೂಲಿ ಇದು ಮಳೆಗಾಲದ ಸ್ಟಾರ್ಟಿಂಗ್ ಟೈಮಲ್ಲಿ ಮಾತ್ರ ನಮಗೆ ಇದು ಈ ಥರ ಒಂದು ಪ್ರಾಬ್ಲಮ್ ಬರೋದು. ಅದರ ನಂತರ ಏನು ಕಿರಿಕಿರಿಗಳಿಲ್ಲ.
ಪ್ರಾಬ್ಲಮ್ ತೊಂದರೆ ಆಗ್ತಾ ಇರೋದು ಇಲ್ಲ.
ಸೊ ಹಾಗಾಗಿ ಇದು ಕೂಡ ಈಗ ಮಳೆಗಾಲದ ಏನು ಈಗ ಜುಲೈ ಮಂತು.
ಹೌದು.
ಸೊ ಈಗ ನಮಗೆ ಕಳೆದ ಒಂದು ವಾರದಿಂದ ಈ ಸಣ್ಣ ಸಣ್ಣ ಹಾವುಗಳ ಉಪದ್ರ ಜಾಸ್ತಿ ಉಂಟು.
ಓಹೋ.
ಸೊ ಪರ್ಟಿಕ್ಯುಲರ್ಲಿ ಈಗ ಇದೊಂದು ಕಂದೋಡಿ ಅಂತೇಳಿ ಹಾವು ಈಗ ನಾವು ನೋಡಿದ್ದು ಪರ್ಟಿಕ್ಯುಲರ್ಲಿ.
ಓ, ಇಲ್ಲಿದೆ. ಹಾಂ
ಇದನ್ನು ನಮಗೆ ಆ್ಯಕ್ಚುಲಿ ಇದು ಯಾವ ಹಾವು ಅಂತಲೂ ನಮಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ. ಹ್ಞೂ
ಸೊ ಇದನ್ನು ನಾನು ನಮ್ಮ ಉರಗ ತಜ್ಞರಾದಂಥ ಗುರುರಾಜ್ ಸನಿಲ್ ಅವರಿಗೆ ಫೋನ್ ಮಾಡಿ ನಾನು ಅವ್ರ ಹತ್ರ ಕೇಳಿದೆ, ಇದು ಫೋಟೋ ತೆಗೆದು ತೋರಿಸಿದೆ.
ಹ್ಞೂ
ಅವ್ರು ಹೇಳಿದರು, ಇಲ್ಲ ಸ್ವಾಮಿ ನೀವು ಮುಟ್ಟಬೇಡಿ, ಇದು ನೀವು ಕಾದ್ಕೊಳ್ಳಿ, ಅದನ್ನು ಅದಕ್ಕೆ ಉಪದ್ರ ಮಾಡಬೇಡಿ, ಅದನ್ನು ಹೊಡಿಬೇಡಿ, ಅದನ್ನು ಸಾಯಿಸಬೇಡಿ.
ಹ್ಞೂ ಹ್ಞೂ
ಸೊ ಹೀಗೇನೆ ಹೊಡೆದು ಸಾಯಿಸಿ ಬಿಡುವ ಅಂತೇಳಿ ಪ್ಲ್ಯಾನ್ ಇತ್ತು.
ಹ್ಞೂ ಇತ್ತು. ಯಾರ್ದು? ನೀವೇ ಮಾಡಿದರೆ ಪ್ಲ್ಯಾನ್, ಬೇರೆಯವ್ರು ಮಾಡಿದ್ದಾರೆ?
ಇಲ್ಲ ಇಲ್ಲ, ಕೆಲವರು ಹೇಳಿದರು ಇಲ್ಲ ಬೇಡ ಅದು ಸಾಯಿಸಿ ಬಿಡುವ.
ಹಾಂ ಹಾಂ, ಸಾಯಿಸಬೇಕು ಅಂತ.
ಬಟ್ ಆದರೆ ಏನಂತಂದರೆ ಒಂದು ಪ್ರಾಣಿ ಜೀವ ಆದ್ದರಿಂದ ಅದನ್ನು ಉಳಿಸಬೇಕು ಅಂತೇಳಿ ಒಂದು ಕಾರಣದಿಂದ ನಾನು ಇದನ್ನು ನೇರವಾಗಿ ಗುರುರಾಜ್ ಸನಿಲ್ ಅವರ ಗಮನಕ್ಕೆ ತಂದಾಗ ಅವರು ಹೇಳಿದಿಷ್ಟೇ, ನೀವು ಏನಿಲ್ಲ ಅಲ್ಲಿ ನಿಂತುಕೊಂಡು ಕಾದುಕೊಳ್ಳಿ, ಯಾಕೆಂದರೆ ಸ್ವಲ್ಪ ವಿಷಪೂರಿತವಾದಂಥ ಹಾವಾಗಿರೋದ್ರಿಂದ ಅದು ನೀವು ಕಾದುಕೊಳ್ಳಿ, ನಾನು ಮತ್ತೆ ಬರ್ತೇನೆ.
ಹೌದು, ಉಳಿಬೇಕು. ಹೌದು. ಹಾಂ. ಹ್ಞೂ ಹ್ಞೂ ಹೌದು. ಓಕೆ.
ಸ್ವಲ್ಪ ನೋಡಲಿಕ್ಕೂ ದೊಡ್ಡದಾಗಿದೆ, ಸೊ ಹಾಗಾಗಿ ಹೆಲ್ತಿ ಇರೋದ್ರಿಂದ ಅದಲ್ಲಿ ಇರಲಿ, ನೀವು ಡಿಸ್ಟರ್ಬ್ ಮಾಡಬೇಡಿ.
ಹ್ಞೂ ಹ್ಞೂ
10 ನಿಮಿಷದಲ್ಲಿ ಬರ್ತೇನೆ ಅಂದ್ರೆ 10 ನಿಮಿಷದ ಒಳಗಡೆ ಅವರು ನಮ್ಮ ಸ್ಪಾಟಲ್ಲಿ ಇದ್ದು ಈಗ ಏನು ಹಾವು ಹಿಡಿಯುವಂಥ ಒಂದು ಪ್ರಾತ್ಯಕ್ಷಿಕೆಯನ್ನು ಅವ್ರು ಮಾಡಿ ತೋರಿಸ್ತಾರೆ.
ಹ್ಞೂ
ಮತ್ತು ಅದು ಹಾವಿನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಗಳನ್ನು ಕೂಡ ನಮಗೆ ಜನರಿಗೆ ಕೊಟ್ಟರೆ ಬೇರೆಯವ್ರಿಗೆ ಕೂಡ ಇದರಿಂದ ಒಂದು ಪ್ರಯೋಜನ ಆಗ್ತದೆ ಅಂತ ಹೇಳೋದು ನನ್ನ ಅಭಿಪ್ರಾಯ sir.
ಎಸ್, ಓಕೆ, thank you.
Sai Nest Apartment Owners Association, Kunjibettu.
ಇದು
हाँ
ಇಲ್ಲಿಗೆ ಬಂದು ಕೂತ್ಕೊಳ್ಳಿಕ್ಕೆ ಕಾರಣ ಇದು ಡಸ್ಟ್ಬಿನ್ ಅಲ್ವಾ?
yeah.
ಹೌದು.
ಇಲ್ಲಿ ಈ ಡಸ್ಟ್ಬಿನ್ಗೆ ಇಲಿ ಬರ್ತದೆ, ಇಲಿಗಳು ಬರ್ತವೆ.
नहीं, वो 16
ಇಲಿಯನ್ನ ತಿನ್ಲಿಕ್ಕೆ ಇದು ಇಲ್ಲಿ ಬಂದು ಕೂತ್ಕೊಂಡಿದೆ. ರಸ್ಸೆಲ್ಸ್ ವೈಪರ್.
हेलो, हाँ, सुन रहे हैं, बोलिए।
ಇದನ್ನು ಬಹಳ ಜಾಗ್ರತೆಯಾಗಿ ಹಿಡಿಬೇಕಾಗ್ತದೆ. ಸ್ವಲ್ಪ
ये आप एक बार हमारे नंबर ही है वो, उनसे ही कॉल करके थोड़ा बात कीजिए, बाद में आपको
ತುಂಬಾ ಪಾಪದ ಹಾವು.
ಓಕೆ
ಆದರೆ ಏನಾಗ್ತದಂದ್ರೆ ಜನ ನೋವು ಮಾಡಿ ತೊಂದರೆ ಮಾಡಿದರೆ ಕಚ್ಚುವ ಸಾಧ್ಯತೆ ಇರ್ತದೆ, ಇಲ್ಲದಿದ್ದರೆ ಅಪಾಯ ಮಾಡೋದಿಲ್ಲ.
ಓಕೆ okay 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 sir, ಇದು ಸ್ವಲ್ಪ ಈಚೆ ತನ್ನಿ ಸರ್.
ಹಾಂ, ಮಾಡ್ತಾ ಇರ್ತದೆ
ಅದೇನು ಸೌಂಡ್ ಮಾಡುತ್ತೆ ಸರ್ ಅಷ್ಟು ಸಖತ್.
ठीक है, ठीक है,
ನೋಡಿ.
ವಾವ್.
हाँ,
ಕಿಸ್ಸಿಂಗ್ ಕೇಳ್ತಾ ಇದೆಯಾ?
ಹಾಂ, ಹೌದು.
लेकिन आप उनसे बात नहीं कर सकते, एक बार फोन कीजिए उनको बात।
ಓಕೆ, ಇದು ಬಹಳ ಈಗ ಸ್ವಲ್ಪ ಡಿಸ್ಟರ್ಬ್ ಆಗಿದೆ, ಹಾಕಿ ಬಿಡೋಣ, ಚೀಲಕ್ಕೆ ಹಾಕಿ ಬಿಡೋಣ ಅಲ್ವಾ?
ಹೌದಾ? ಹಾಂ ಹಾಂ, Okay okay.
Okay, ಹಾಂ,
नहीं, वो अभी बिजी है।
ಸರ್, ಬೇಸಿಕಲಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ
ಹಾಂ ಸರ್, ಹಾಂ,
ಅಲ್ಲೇ ಕೊಡ್ತಾ ಹೋಗಿ ಸರ್.
ಓಕೆ. ಈ ಕನ್ನಡಿ ಹಾವು ಸಾಮಾನ್ಯವಾಗಿ ರಾತ್ರಿ ಸಂಚಾರಿ, ಇದಕ್ಕೆ ನಾವು ರಸ್ಸೆಲ್ ವೈಪರ್ ಅಂತ ಕರಿತೀವಿ.
ಓಕೆ
ರಾತ್ರಿ ಸಂಚಾರ ಮಾಡ್ತದೆ. ನಮ್ಮ ವಠಾರದಲ್ಲಿ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇದೆ. ಅಪರೂಪಕ್ಕೆ ಒಮ್ಮೆ ಆಹಾರದ ಕೊರತೆ ಆದರೆ ನೀವು ಡಸ್ಟ್ಬಿನ್ ಇಟ್ಟಲ್ಲಿ ಅಥವಾ ಬೇರೆ ಬೇರೆ ಕಸದ ರಾಶಿ ಇಟ್ಟಲ್ಲಿ ಅಲ್ಲಿಗೆ ಇಲಿ ಹೆಗ್ಗಣಗಳು ಬರ್ತವೆ. ಆ ಕಾರಣಕ್ಕೆ ಆಹಾರ ಹುಡ್ಕೊಂಡು ಬಂದುಬಿಡ್ತದೆ. ಮತ್ತು ನಿನ್ನೆ ರಾತ್ರಿ ತುಂಬ ಮಳೆ ಇತ್ತು. ಮಳೆಯಿಂದ ರಕ್ಷಣೆ ಪಡೀಲಿಕ್ಕೂ ಇಂಥ ಜಾಗಕ್ಕೆ ಬಂದು ಕೂತ್ಕೊಳ್ಬೋದು. ಆದರೆ ತುಂಬ ಮುಗ್ಧ ಹಾವಿದು. ಈಗ ಸಮೀಪ ಇದ್ರಿ, ಆ ಮೂಲೆಯಲ್ಲಿ ಹಾವಿತ್ತು, ನೀವಿಷ್ಟು ಸಮೀಪ ಬಂದು ನಿಂತರೂ ಅದು ಕಚ್ಚೋದಿಲ್ಲ. ಕಚ್ಚಬೇಕಾದ್ರೆ ನೀವು ಸಮೀಪ ಹೋದ ಕೂಡಲೇ ಒಂದು ಹಿಸ್ಸಿಂಗ್ ಮಾಡಿ ನಿಮ್ಮನ್ನ ಹೆದರಿಸ್ತದೆ ಅಥವಾ ನಿಮಗೆ ಸೂಚನೆ ಕೊಡ್ತದೆ ನಾನಿದ್ದೇನೆ ಅಂತೇಳಿ. ಅದನ್ನು ಮೀರಿ ನೀವು ಮೆಟ್ಟಿದ್ರೆ ಮಾತ್ರ ಅದು ಕಚ್ಚುತ್ತೆ, ಬಿಟ್ಟರೆ ಇಲ್ಲದಿದ್ದರೆ ಕಚ್ಚುವಂಥ ಹಾವಲ್ಲ. ಈಗ ನೀವು ನನಗೆ ಕಾಲಲ್ಲಿ ಹೇಳಿದ್ರಿ, ಇಲ್ಲಿ ಹೊಡೆದು ಸಾಯಿಸ್ತಾರೆ ಅದನ್ನು, ಆದಷ್ಟು ಬೇಗ ಬನ್ನಿ ಅಂತೇಳಿ. ಹಾಗೆ ಮಾಡಬಾರ್ದು. ಯಾಕಂದರೆ ಎಲ್ಲವೂ ದೇವರ ಸೃಷ್ಟಿ, ನಾವು ಕೂಡ ಅಥವಾ ಒಂದು ಹಾವು ಕೂಡ. ಹಾಗಾಗಿ ಅದನ್ನು ಸಾಯಿಸುವಂಥ ರೈಟ್ಸ್ ನಮಗಿಲ್ಲ. ಆದಷ್ಟು ಸಂರಕ್ಷಣೆ ಮಾಡೋದು, ದೂರದ ಪ್ರದೇಶಗಳಿಗೆ ಬಿಡೋದು, ಅದು ಮಾಡಿದ್ರೆ ಅಷ್ಟು ಮಾಡಿದ್ರೆ ಸಾಕಾಗ್ತದೆ. ಸಂರಕ್ಷಣೆ ಅಂದರೆ ನಾವು ಮನೆಯಲ್ಲಿ ಇಟ್ಕೊಂಡು ಸಾಕಬೇಕಾಗಿಲ್ಲ. ಆದಷ್ಟು ಜಾಗ್ರತೆ ಮಾಡಿ ಅವುಗಳನ್ನು ಅವುಗಳ ಪಾಡಿಗೆ ಬಿಟ್ಟು ಬಿಡೋದು ಬಹಳ ದೊಡ್ಡ ಕೆಲಸ. ನಮಸ್ತೆ
ಸರ್, ತಾವು ಎಷ್ಟು ವರ್ಷದಿಂದ ಈ ಒಂದು ಕಾರ್ಯದಲ್ಲಿ ತೊಡ್ಕೊಂಡಿದ್ದೀರಿ?
ಸರ್. ನಾನೊಂದು 30 ವರ್ಷದಿಂದ ಈ ಹಾವುಗಳ ಜೊತೆ ಇದ್ದೇನೆ. ಅಂದರೆ ಹಾವುಗಳ ಒಡನಾಟದಲ್ಲಿ 30-35 ವರ್ಷದಿಂದ ನಾನು ಈ ಕಾಯಕದಲ್ಲಿ ತೊಡಗಿಕೊಂಡಿದ್ದೇನೆ.
ಎಷ್ಟು ಹಾವುಗಳನ್ನು ಇಲ್ಲಿವರೆಗೆ ನೀವು?
ನನ್ನ ಹತ್ರ ದಾಖಲೆ ಇರುವುದು, ಅಡ್ರೆಸ್ ತಗೊಳ್ತೇನೆ.
ಹಾಂ, ಹೌದು ಹೌದು ಹೌದು.
ಈಗ ಒಂದು ಹಾವು ಹಿಡಿದ್ರೆ ಒಂದು ಅಡ್ರೆಸ್ ಅಂತ ತಗೊಳ್ತೇನೆ. 28,000 ಮನೆಗಳಿಗೆ ಹೋಗಿದ್ದೇನೆ. 28,000 ಹಾವುಗಳ ಇದ್ದ ದಾಖಲೆ ಇದೆ ನನ್ನ ಹತ್ರ,
28,000ದ್ದು ನೀವು ವಿತ್ ಪ್ರೂಫ್ ಇದೆ, ಪ್ರೂಫ್ ಇರುವಂಥದ್ದು.
ಪ್ರೂಫ್ ಇದೆ ನನ್ನ ಹತ್ರ. ಹಾಂ, 28,000.
ಮ್ಯಾಕ್ಸಿಮಮ್ ಯಾವ ಹಾವುಗಳನ್ನು ಜಾಸ್ತಿ ನೀವು ನೋಡಿದ್ದೀರಿ ಮತ್ತು ಯಾವ ಹಾವುಗಳು ಪರಿಸರದಲ್ಲಿ ಜಾಸ್ತಿ ಇದೆ ಸರ್? ಈಗ ನಮ್ಮ ಈ ಸೌತ್ ಕೇಂದ್ರ ಅಥವಾ ನೀವು ಏನು ಕಾರ್ಯಾಚರಣೆ ಮಾಡುವಂಥ ಏರಿಯಾ ಇದೆಯಲ್ಲ, ಈ ನಮ್ಮ ಭಾಗದಲ್ಲಿ ಯಾವ ಹಾವುಗಳು ವಿಶೇಷವಾಗಿ ಈ ಪರಿಸರಕ್ಕೆ ಒಗ್ಗಿಕೊಳ್ತವೆ ಮತ್ತು ಯಾವುದು ಜಾಸ್ತಿ ನಿಮಗೆ ಇಂಥದ್ದು ಹಿಡೀಲಿಕ್ಕೆ ಅವಕಾಶ ಸಿಕ್ಕಿದ್ದು ಯಾವುದು?
ಹೌದು ಹೌದು ಹೌದು. ಹಾಂ, ನಾಗರ ಹಾವು ಜಾಸ್ತಿ ಸಂಖ್ಯೆಯಲ್ಲಿ ಹಿಡಿದೇನೆ ನಾನು. ಸುಮಾರು ಒಂದು 16,000 ನಾಗರಹಾವು ಹಿಡಿದೇನೆ.
ಓಕೆ,
ಅದಕ್ಕೆ ಒಂದು ಕಾರಣ ಏನಂದರೆ, ನಾಗರಹಾವನ್ನು ನಮ್ಮ ಉಡುಪಿ ಜಿಲ್ಲೆಯ ಒಳಗೆ ಯಾರು ಅದನ್ನು ಹೊಡೆದು ಬಡಿದು ಹಿಂಸೆ ಮಾಡೋದಿಲ್ಲ.
ಹಾಂ,
ಅದು ನಾಗ ಅಂದರೆ, ನಾಗರಹಾವು ಅಂದರೆ ನಾಗ ಅನ್ನೋ ನಂಬಿಕೆ ಇರೋದ್ರಿಂದ ಅದನ್ನು ಸಂರಕ್ಷಿಸಲ್ಪಟ್ಟಿದೆ.
ಅದು ಬಿಟ್ಟು ಬೇರೆಲ್ಲ ಹೊಡೆದು ಕೊಲ್ಲುವ
ಬೇರೆ ಜಿಲ್ಲೆಗಳಿಗೆ ಅಥವಾ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ಉಡುಪಿ ಜಿಲ್ಲೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ಅದು ಎರಡು ಜಿಲ್ಲೆಗಳು ಹಾವುಗಳನ್ನು ಸಾಯಿಸುವುದು ಬಹಳ ಕಡಿಮೆ.
ಕಡಿಮೆ.
ಈಗ ಉದಾಹರಣೆ ನೀವೇ ಇದನ್ನು ಬೇರೆಲ್ಲಾದರೂ, ಬೇರೆ ಉತ್ತರ ಕರ್ನಾಟಕದ ಆಚೆ ಎಲ್ಲಾದರೂ ಇದನ್ನು ಹೊಡೆದು ಸಾಯಿಸ್ತಾ ಇದ್ರು.
ಕರೆಕ್ಟ್.
ನೀವೇನು ಮಾಡಿದ್ರಿ, ಕರೆದ್ರಿ, ಅದನ್ನು ಸಂರಕ್ಷಣೆ ಮಾಡಿ. ಹಾಗೆ ಇಲ್ಲಿ ಆದಷ್ಟು ಜಾಗ್ರತೆ ಮಾಡ್ತಾರೆ. ಆದರೆ 1-2% ವಿಷದ ಹಾವುಗಳನ್ನು ಸಾಯಿಸುವುದು ಇದೆ.
ಹಾಂ ಹಾಂ ಹಾಂ. ಆದರೆ ಜಾಸ್ತಿ ಹಾವುಗಳು ನಾಗರಹಾವುಗಳೇ ಸಿಗ್ತದೆ.
ನಾಗರಹಾವುಗಳು ಜಾಸ್ತಿ ಸಂಖ್ಯೆಯಲ್ಲಿ ನಮ್ಗೆ ಇಲ್ಲಿ ಕಾಣಸಿಗ್ತವೆ.
ಯಾಕೆ ನಮ್ಮಲ್ಲಿ ಕಾಳಿಂಗ ಅದು ಅಂಥದ್ದು ಮಲೆನಾಡು ಇದು ಭಾಗದಲ್ಲಿ ಮಾತ್ರ ಅಲ್ವಾ?
ಮತ್ತೆ ಅವುಗಳು ಯಾವುದು ಅಲ್ಲ, ನಾಗರಹಾವುಗಳು ಎಲ್ಲ ಭಾರತಾದ್ಯಂತ ಇದೆ.
ಅದೇ ಇದು ಕಾಳಿಂಗ ಸರ್ಪಗಳೆಲ್ಲ ಮಲೆನಾಡು ಭಾಗಕ್ಕೆ ಮಾತ್ರ ಸೀಮಿತ,
ಆ ಕಾಳಿಂಗ ಸರ್ಪಗಳು ಪಶ್ಚಿಮ ಘಟ್ಟ ಮತ್ತು ಮಲೆನಾಡಿಗೆ ಸಂಬಂಧಪಟ್ಟ ಹಾವುಗಳು.
ಮಲೆನಾಡಿಗೆ ಸಂಬಂಧಪಟ್ಟ. ಹಾಂ, ತಂಪಿನ ವಾತಾವರಣಕ್ಕೆ ಬೇಕು.
ಅವುಗಳು ಇಲ್ಲಿ ನಮ್ಮ ಈ ಪರಿಸರಕ್ಕೆ ತಂಪಿನ ವಾತಾವರಣ ಬೇಕು, ಮತ್ತೆ ಅವುಗಳ ಆಹಾರದ ಜೀವಿಗಳಾದ ಹಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿರಬೇಕು.
ಓಹೋ, ಕರೆಕ್ಟ್.
ಕಾಳಿಂಗ ಸರ್ಪಗಳು ಮುಖ್ಯವಾಗಿ ಇತರ ಹಾವುಗಳನ್ನೇ ತಿಂದು ಬದುಕುವಂತಹ ಹಾವುಗಳು.
ಹಾಂ,
ಅಪರೂಪಕ್ಕೆ ಬುಡಗಳನ್ನು ತಿನ್ನುವುದು ಬಿಟ್ಟರೆ ಇಲಿ ಹೆಗ್ಗಣವನ್ನು ತಿಂದ ದಾಖಲೆ ಇಲ್ಲ ಇವರಿಗೆ.
ಓಹೋ, ಅದು ಅದರ ಆಹಾರದ್ದೇ ಅಲ್ವೇ ಅಲ್ಲ.
ಅವುಗಳು ಹೌದೌದು, ಆ ಹಾವುಗಳ ವಂಶೋತ್ಪತ್ತಿಯನ್ನು ಹತೋಟಿಯಲ್ಲಿಟ್ಟುಕೊಳ್ಳಿಕ್ಕೆ ಸೃಷ್ಟಿಯಾದ ಹಾವುಗಳು ಕಾಳಿಂಗ ಸರ್ಪಗಳು.
ಕರೆಕ್ಟ್. ಮತ್ತು ನಿನ್ನ ಜನಗಳು ಈ ಹಾವುಗಳನ್ನು ಬಂದಾಗ ಯಾವ ಥರ ರಕ್ಷಣೆ ಮಾಡಬೇಕು ಮತ್ತು ಪರಿಸರದ ಜೊತೆಗೆ ಹಾವುಗಳು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳೋದು ನೀವು ಹೇಳ್ತೀರಿ. ಪರಿಸರದ ಜೊತೆಗೆ ಹಾವುಗಳು ಎಷ್ಟು ಇಂಪಾರ್ಟೆಂಟು?
ಪರಿಸರದ ಜೊತೆ ಹಾವುಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತವೆ. ಯಾಕಂದ್ರೆ ಇದು ಆಹಾರ ಸರಪಳಿಯಲ್ಲಿ ಬರುವ, ಜೈವಿಕ ಆಹಾರ ಸರಪಳಿಯಲ್ಲಿ ಬರುವ ಒಂದು ಜೀವಿ ಇದು. ನೀವು ಒಂದು ಹಾವನ್ನೇ ನಾಶ ಮಾಡ್ತಾ ಹೋದ್ರೆ ಅದಕ್ಕೆ ಸಂಬಂಧಪಟ್ಟ ಇಲಿ ಹೆಗ್ಗಣಗಳ, ಬೇರೆ ಬೇರೆ ಕ್ರಿಮಿಕೀಟಗಳ, ಪಕ್ಷಿಗಳ ವಂಶ ಹೆಚ್ಚಾಗಬಹುದು ಅಥವಾ ಕಡಿಮೆ ಆಗಿ ಅಲ್ಲಿ ಅನ್ಬ್ಯಾಲೆನ್ಸಿಂಗ್ ನಡಿಬಹುದು, ಅಸಮತೋಲನ ನಡಿಬಹುದು. ಒಂದು ಜೀವಿ, ಈಗ ಪ್ರಮುಖವಾಗಿ ನೀವು ಹಾವನ್ನೇ ತೆಗೆದುಕೊಂಡ್ರೆ ಮುಖ್ಯವಾಗಿ ಈ ಇಲಿ ಹೆಗ್ಗಣಗಳ ವಂಶವನ್ನೇ ಹತೋಟಿಯಲ್ಲಿಟ್ಟುಕೊಳ್ಳುವಂತ ಪ್ರಮುಖ ಕೆಲಸವನ್ನ ಹಾವುಗಳು ಮಾಡ್ತವೆ. ಹಾಗಾಗಿ ಹಾವುಗಳನ್ನ ಯಾಕೆ ನಾವು ಸಂರಕ್ಷಣೆ ಮಾಡ್ಬೇಕಂದ್ರೆ, ಹಾವುಗಳು ಮನುಷ್ಯನಿಗೆ ಹೆಚ್ಚು ಮುಖಾಮುಖಿ ಆಗ್ತವೆ, ಮುಖಾಮುಖಿಯಾಗಿ ಸಿಕ್ಕಿಕೊಂಡು ಬಿಡ್ತವೆ, ಅವನಿಂದ ಸಾಯಿಸಲ್ಪಡ್ತವೆ. ಆದ್ರೆ ಇಲಿ ಹೆಗ್ಗಣಗಳು ಹಾಗಲ್ಲ, ಅವುಗಳು ತಮ್ಮನ್ನು ರಕ್ಷಣೆ ಮಾಡಿಕೊಳ್ಳುವಂತ ಕ್ರಮ ಬೇರೆನೇ ಇಟ್ಕೊಂಡಿವೆ. ಅಷ್ಟು ಬೇಗ ನಮಗೆ ಮುಖಾಮುಖಿ ಆಗುದಿಲ್ಲ. ಹಾಗಾಗಿ ಹಾವುಗಳನ್ನು ರಕ್ಷಣೆ ಮಾಡಿದ್ರೆ ಇತರ ಜೀವ ಜಂತುಗಳ ವಂಶವನ್ನು ನಾವು ಕಾಪಾಡಿದಾಗ ಆಗುತ್ತೆ, ಮನುಷ್ಯನ ಆರೋಗ್ಯವನ್ನು ಕೂಡ ಪರೋಕ್ಷವಾಗಿ ಸಂರಕ್ಷಣೆ ಮಾಡಿದಾಗೂ ಆಗುತ್ತೆ.
ಎಸ್ ಸರ್, ಈಗ ನೀವು ಈ ಹಾವುಗಳ ಸಂರಕ್ಷಣೆ ಜೊತೆಗೆ ನೀವು ಸಮಾಜ ಸೇವೆ ಮತ್ತು ಈ ಪರಿಸರ ಏನು ಕ್ರಿಯಾ ಆ್ಯಕ್ಟಿವಿಟಿಗಳಲ್ಲೂ ಕೂಡ ನಿರಂತರವಾಗಿ ಉಡುಪಿ ಜಿಲ್ಲೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ.
ಹೌದು ಹೌದು.
ಈಗ ಕಳೆದ ಲಾಸ್ಟ್ ಒಂದು 10, 15, 20 ವರ್ಷದಿಂದ ನೀವು ಇದನ್ನು ಹೆಚ್ಚು ಹೆಚ್ಚು ಆ್ಯಕ್ಟಿವಿಟಿಯನ್ನು ಮಾಡ್ತಾ ಇದ್ದೀರಿ.
ನಮ್ಮ ಮನೆ ನಮ್ಮ ಮರ ತಂಡ ಅಂತ ಒಂದಿದೆ, ಅದು ಸುಮಾರು 8-9 ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಅದರ ಅರ್ಥ ಏನಂದ್ರೆ, ಅದರ ಕೆಲಸ ಏನಂದ್ರೆ ಪ್ರತಿ ಮನೆಗಳಿಗೆ ಹೋಗಿ ಅವರಿಗೆ ಬೇಕಾದಂತ ಮರ ಆಗುವಂತ ಗಿಡಗಳನ್ನ ಫ್ರೀಯಾಗಿ ನೆಟ್ಟು ಬರುವುದು. ಅವ್ರು 2-3 ವರ್ಷ ಅದನ್ನು ಬೆಳೆಸಿ ನಮಗೆ ತೋರಿಸ್ಬೇಕು. ಅದರ ಅರ್ಥ ಆದಷ್ಟು ಉಡುಪಿ ಜಿಲ್ಲೆಯನ್ನು ನಾವು ಹಸುರಾಗಿಟ್ಟುಕೊಳ್ಳೋಣ, ಆರೋಗ್ಯಪೂರ್ಣವಾಗಿ ಇಟ್ಟುಕೊಳ್ಳೋಣ ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಈ ಸಣ್ಣ ಕಾಯಕವನ್ನು ಮಾಡ್ತಾ ಇದ್ದೇವೆ.
ಈಗ ನೀವು ಹಾವಿನ ಜೊತೆಗೆ ಹಸಿರನ್ನು ಬೆಳೆಸ್ತಾ ಇದ್ದೀರಿ.
ಹೌದು ಸರ್,
ಹಾವಿಗೂ ಮತ್ತು ಹಸಿರಿಗೂ ಸಂಬಂಧ ಇದೆ.
ಸಂಬಂಧ ಇದೆ, ಗಾಢವಾದ ಸಂಬಂಧ ಇದೆ.
ಸಂಬಂಧ ಅದೇ.
ನಮ್ಮಲ್ಲಿ ಒಂದು ಮಾತಿದೆ, ನಾಗ ಮತ್ತು ವೃಕ್ಷ ಅವಳಿ ಚೇತನ ಅಂತೇಳಿ. ನಾಗ ಮತ್ತು ವೃಕ್ಷ ಅವಳಿ ಚೇತನ ಅಂದ್ರೆ ಮರ ಇರುವಲ್ಲಿ ನಾಗ ಇರ್ತಾನೆ, ಸರೀಸೃಪಗಳು ಮರ ಗಿಡ ಇರುವಲ್ಲಿ ಹುತ್ತಗಳಿರುವಲ್ಲಿ ಇರ್ತವೆ. ಅಂತ ಪರಿಸರ ಮನುಷ್ಯನಿಗೆ ಬಹಳ ಆರೋಗ್ಯಪೂರ್ಣವಾಗಿರ್ತದೆ ಅಂತ ಅದನ್ನು ನಾವು ಆದಷ್ಟು ನಮ್ಮ ಒಂದು ಸಣ್ಣ ಪರಿಧಿ ಉಡುಪಿ ಜಿಲ್ಲೆಯೊಳಗೆ ಎಷ್ಟು ಸಾಧ್ಯನೋ ಅಷ್ಟು ಹಸಿರಾಗಿಟ್ಕೊಳ್ಳೋದು, ಮತ್ತು ಆರೋಗ್ಯಪೂರ್ಣವಾಗಿ ಇಟ್ಟುಕೊಳ್ಳುವಂಥ ಒಂದು ಕಾನ್ಸೆಪ್ಟ್ ನಮ್ಮದು.
ಇನ್ನೊಂದು ಸರ್, ಈಗ ನೀವು ಬರೀ ಹಾವು ಒಂದಲ್ಲ, ಈ ಪರಿಸರ ಕ್ಷೇತ್ರದಲ್ಲಿ ಹಲವಾರು ಗಿಡ ಮರಗಳನ್ನು ಅಥವಾ ಈ ಏನು ಅರಣ್ಯ ಇಲಾಖೆ ಜೊತೆಗೆ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳೊಟ್ಟಿಗೆ ನೀವು ಮಾಡಿದಿರಿ. ಸರಿಸುಮಾರು ಎಷ್ಟು ನಿಮ್ಮ ಒಂದು ಸಂಸ್ಥೆಯ ಅಂಡರಲ್ಲಿ ಇಲ್ಲಿವರೆಗೆ ಎಷ್ಟೆಲ್ಲ ಈ ಏನು ಈ ಗಿಡವನ್ನು ಬೆಳೆಸುವುದರ ಬಗ್ಗೆ ಏನಾದ್ರು ಅದಕ್ಕೇನು ದಾಖಲೆಗಳನ್ನು ಏನಾದ್ರು ಮಾಡಿದ್ದೀರಾ?
ದಾಖಲೆ ಇದೆ ಸರ್. ಸುಮಾರು ನಾವು ಈವರೆಗೆ ನೆಟ್ಟದ್ದು ನಮ್ಮದು ಒಂದು ಕಾನ್ಸೆಪ್ಟ್ ನಾನು ಆಗಲೇ ಹೇಳಿದೆ, ಗಿಡಗಳನ್ನು ಕೊಡುವುದಲ್ಲ, ಗಿಡಗಳನ್ನು ಕೊಡುವಂತ ಒಂದು ಕಲ್ಪನೆ ಇಟ್ಟುಕೊಂಡಿದ್ರೆ 1 ಲಕ್ಷ ಕೊಟ್ಟಿರ್ಬೋದು, ನಾವು ಕೊಟ್ಟಿಲ್ಲ. ನಾವೇನ್ ಮಾಡ್ತೀವಿ, ಗಿಡಗಳನ್ನು ನೆಡ್ತೀವಿ, ನೆಟ್ಟ ಗಿಡಗಳು ಬೆಳಿಬೇಕು ನಮ್ಮ ದೃಷ್ಟಿಯಲ್ಲಿ. ಆ ಕಾರಣದಿಂದ ನಾವು ಗಿಡಗಳನ್ನು ನೆಟ್ಟು ಬರುವಂತ ಕಲ್ಪನೆ ಮಾಡ್ಕೊಂಡಿದ್ದೀವಿ. ಆ ಕಲ್ಪನೆ ಎಲ್ಲಿ ತನಕ ಅಂದ್ರೆ 8-9 ವರ್ಷ ಆಯ್ತು. ಈಗ 9 ವರ್ಷದಲ್ಲಿ 2 ಅರಣ್ಯ ಮಾಡಿದ್ದೀವಿ ನಾವು. ಇದು 2, ಒಂದು ನಾಗಬನ ಮಾಡಿದ್ವಿ, ಇನ್ನೊಂದು ಪಂಚಶಕ್ತಿ ಅರಣ್ಯ ಅಂತ ಮಾಡಿದ್ವಿ. 1 ಎಕರೆ ಜಾಗದಲ್ಲಿ 1111 ಗಿಡಗಳನ್ನು, 30-40 ಪ್ರಭೇದದ ಗಿಡಗಳನ್ನು, ಅಂದರೆ ವೃಕ್ಷ ಆಗುವ ಗಿಡಗಳನ್ನು ನೆಟ್ಟಿದ್ದೀವಿ. ಲಾಸ್ಟ್ ಟೈಮ್ ಒಂದು ತಿಂಗಳ ಹಿಂದೆನೇ ಹೋಗಿ ಎಲ್ಲವನ್ನ ನಾವು ಇದು ಮಾಡಿ ಬಂದ್ವಿ, ನೋಡ್ಕೊಂಡು ಬಂದ್ವಿ. ಒಂದು ದಟ್ಟ ಅರಣ್ಯ ಆಗಿದೆ ಒಂದು ಕಡೆ. ಹಾಗೆ ಬೇರೆ ಬೇರೆ ಗಿಡ ಜಾಗಗಳಲ್ಲಿ ನೆಟ್ಟಂತ ಎಲ್ಲ ಗಿಡಗಳು ಬೆಳೆದು ಫಲ ಕೊಡ್ತಾ ಇವೆ ಈಗ.
ಸರ್, ಈ ಆ್ಯಕ್ಟಿವಿಟಿಯಲ್ಲಿ ನಿಮಗೆ ಸಂತೃಪ್ತಿ ಉಂಟಾ ಸರ್? ಈಗ ಈ ಥರ ಸಮಾಜ ಸೇವೆ ಮತ್ತು ಇದು ಇಂಥ ಇದರಲ್ಲಿ ನೀವು ತುಂಬ ಉಡುಪಿ ಜಿಲ್ಲೆಯಲ್ಲಿ ತುಂಬ ಈಗ ಆಲ್ರೆಡಿ ನೀವು ಒಂದು ಏನಂದರೆ ಉರಗ ತಜ್ಞ ಅಥವಾ ಈ ಥರ ಒಂದು ಸಮಾಜದಿಂದ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ನೀವು ಸನ್ಮಾನಿತರಾಗಿದ್ದೀರಿ, ನಿಮ್ಮನ್ನು ಗುರುತಿಸಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತದೆ ಸರ್? ಜನರು ಮತ್ತು ಯಾವ ರೀತಿ ಪರಿಸರ ಜೊತೆಗಿರಬೇಕು ಮತ್ತು ಆ್ಯಸ್ ಎ ಒಬ್ಬ ಉರಗ ತಜ್ಞನಾಗಿ, ಆ್ಯಸ್ ಎ ಒಬ್ಬ ಪರಿಸರ ತಜ್ಞನಾಗಿ ನೀವು ಸಾಮಾನ್ಯ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಒಂದನೇದಾಗಿ ನನ್ನ ಈ ಕೆಲಸದಿಂದ ನಿಜವಾಗಿ ನನಗೆ ತೃಪ್ತಿ ಇದೆ, ನನಗೆ ಸಂತೋಷ ಇದೆ, ನನಗೆ ಒಂದು ರೀತಿಯ ಆನಂದ ಸಿಗುತ್ತೆ. ಇಲ್ದಿದ್ರೆ ಈ ಇಷ್ಟೊಂದು ಎಲ್ಲರೂ ಜನರು ತಿಳ್ಕೊಳ್ಳುವ ಹಾಗೆ ಇದು ಅಪಾಯಕರ ಕೆಲಸ, ಆದರೂ ನಾನು ಇದರಲ್ಲಿ ತೊಡಗಿಸಿಕೊಂಡಿದ್ದೇನೆ ಅನ್ನೋದು ನನಗೊಂದು ಏನೋ ಒಂದು ತೃಪ್ತಿ ಸಿಗ್ತದೆ. ಮತ್ತು ಗಿಡ ಮರಗಳನ್ನು ನೆಡುವುದು ಕೂಡ ಅದು ಬಹಳ ಪ್ರಕೃತಿಗೆ ಹತ್ರ ಆಗುವಂಥ ಒಂದು ಕಾಯಕ ನಮ್ಮದು. ಆ ಕಾರಣಕ್ಕೆ ನಾನು ಮತ್ತು ನನ್ನ ತಂಡ ಈ ಗಿಡ ಮರಗಳ ವಿಚಾರದಲ್ಲಿ ಪ್ರಕೃತಿಯ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಜನರಿಗೆ ಒಂದು ಸಲಹೆ ಏನು ಅಂದರೆ, ಆದಷ್ಟು ನಮ್ಮ ಸುತ್ತಮುತ್ತ ಇರುವಂಥ ಜೀವರಾಶಿಗಳನ್ನು ಅವುಗಳಿಗೆ ತೊಂದರೆ ಮಾಡದೆ ಅವುಗಳ ಪಾಡಿಗೆ ಬಿಟ್ಟು ಬಿಡುವುದು. ಈಗ ಒಂದು ಹಾವು ಒಳಗೆ ಬಂತು, ಹಾವು ಒಳಗೆ ಬಂದ ಕೂಡಲೇ ತಕ್ಷಣಕ್ಕೆ ಬರುವಂಥ ಥಾಟ್ ಏನಂದ್ರೆ ಹೆದರಿ ಬಿಡ್ತೀವಿ. ಹೆದರಿದ ನಂತರ ನಾವು ಎರಡನೇ ಕ್ರಿಯೆ ಏನು ಮಾಡ್ತೀವಿ ಅಂದ್ರೆ ಬಡಿದು ಸಾಯಿಸುವುದು. ಈ ಸಂದರ್ಭದಲ್ಲಿ ನಾವು ತಾಳ್ಮೆಯಲ್ಲಿರಬೇಕು, ಸ್ವಲ್ಪ ಯೋಚಿಸಬೇಕು. ಆ ಹಾವು ಯಾಕೆ ಬಂದಿದೆ ಒಳಗೆ? ಬಂದಿರೋದು ಒಂದೇ ಕಾರಣ, ಆಹಾರ ಅನ್ವೇಷಣೆ. ಆಹಾರ ತಿನ್ಲಿಕ್ಕೆ ಬಂದಿದೆ ಅಂದ್ರೆ ಊಟ ಮಾಡ್ಲಿಕ್ಕೆ ಬಂದಿದೆ. ಹಾಗಾಗಿ ಅದನ್ನ ಆದಷ್ಟು ಹೊರಗಟ್ಬಿಡೋಣ. ಆ ರೀತಿ ನೀವು ತಾಳ್ಮೆಯಿಂದ ಆಲೋಚನೆ ಮಾಡಿದ್ರೆ ನಿಮಗೆ ಅದನ್ನು ಹೊರಗೆ ಹಾಕುವಂತ ಐಡಿಯಾ ಕೂಡ ಹೊಳೆದು ಬಿಡ್ತದೆ. ಒಂದು ಜಾಗ್ರತೆಯನ್ನು ಒಂದು ಕೋಲಿನ ಮೂಲಕ, ಕೈಯಿಂದ ಅಲ್ಲ, ಯಾಕಂದ್ರೆ ಯಾವುದೇ ಹಾವಿನ ಪರಿಚಯ ಇಲ್ಲದೆ ಕೈಯಿಂದ ಮುಟ್ಲಿಕ್ಕೆ ಹೋಗುವುದು ಅಪಾಯ.
ಅವುಗಳ ಗುಣ ಸ್ವಭಾವ ಬೇರೆ ಆಗಿರ್ತದೆ. ತಕ್ಷಣ ನಾವು ಸ್ಪರ್ಶ ಮಾಡಿದ ಕೂಡಲೇ ಹೆದರಿ ಕಚ್ಚಬಹುದು ನಮಗೆ. ಆ ಕಾರಣಕ್ಕೆ ನಾವು ಆದಷ್ಟು ಒಂದು ಕೋಲಿನ ಮೂಲಕನೂ ಬಹಳ ದೂರದಿಂದ ಎತ್ತಿ ಸ್ವಲ್ಪ ದೂರ ಬಿಟ್ಟು ಬಂದರೆ ಮತ್ತೆ ಅವುಗಳು ಬಂದು ತೊಂದರೆ ಮಾಡೋದಿಲ್ಲ. ಇನ್ನು ಪದೇ ಪದೇ ಒಂದು ನಾಗರ ಬರ್ತಾ ಇದೆ, ನೀವು ನಾಲ್ಕೈದು ಸಾರಿ ಆ ಹಾವನ್ನು ಹೊರಗೆ ಬಿಟ್ಟರೆ ಮತ್ತೆ ಮತ್ತೆ ಬರ್ತಾ ಇದ್ರೆ ಸಮೀಪದಲ್ಲಿರುವಂತಹ ಹಾವು ಹಿಡಿಯೋರನ್ನು ಕರೆದು ಅವರಿಂದ ಸಂರಕ್ಷಣೆ ಮಾಡಿಸ್ಬೋದು. ಅಥವಾ ಅರಣ್ಯ ಇಲಾಖೆಗೂ ನೀವು ಮಾಹಿತಿಯನ್ನು ಕೊಟ್ಟಾಗ ಅವರು ನಿಮಗೆ ಸ್ಪಂದಿಸ್ತಾರೆ, ನಮ್ಮ ಮೂಲಕ ಸ್ಪಂದಿಸ್ತಾರೆ.